ಆ ಮನೆಯ ಯಜಮಾನ ಸಾಯೋಕ್ಕಿಂತ ಮುಂಚೆ, ಅಯ್ಯೋ ನನ್ನಿಬ್ಬರು ಮಕ್ಕಳು ಸೋಂಬೇರಿಗಳು, ನಾನೀಗ ಸಾಯ್ತಾ ಇದ್ದೀನಿ, ಸಂಸಾರ ನನ್ನ ವಂಶ, ಇವರಿಬ್ಬರಿಗೂ ಜವಾಬ್ದಾರಿ ಇಲ್ಲ, ಇಬ್ಬರೂ ಸೋಂಬೇರಿಗಳು, ಇವರು ನೀ ಹೇಗಪ್ಪ ನನಗೆ ತಿದ್ದೋಕ್ಕಾಗಲಿಲ್ಲ, ನನ್ನ ವಂಶವನ್ನು ನೀನೇ ಕಾಪಾಡಪ್ಪ, ಇವರು ಬದುಕನ್ನು ಹಾಳು ಮಾಡ್ಕೊಂಡ್ಬಿಡ್ತಾರೆ. ಹೀಗೆ ಇಬ್ಬರು ಸೋಂಬೇರಿ ಮಕ್ಕಳನ್ನು ಹೆತ್ತ ತಪ್ಪಿಗೆ ಆ ತಂದೆ ಸಾಯುವ ಪರಿಸ್ಥಿತಿಯಲ್ಲಿ ಅಯ್ಯೋ ಈ ಮಕ್ಕಳನ್ನು ಸರಿ ಮಾಡಲಿಕ್ಕೆ ಆಗಲಿಲ್ವಲ್ಲ, ಇನ್ನೂ ಏನಾದರೂ ದಾರಿ ಇದೆಯಾ ಅಂತ ಯೋಚಿಸಬೇಕಾದ್ರೆ ಒಂದು ಐಡಿಯಾ ಬರುತ್ತೆ ಆತನಿಗೆ. ಇದು ನಮ್ಮೆಲ್ಲರಿಗೂ ಉಪಕಾರವಾಗದಂತಹ ಉಪ ಉಪಕಾರ ಆಗುವಂತಹ ಒಂದು ಕತೆ, ತುಂಬ ಚೆನ್ನಾಗಿದೆ. ಇದನ್ನು ಕೇಳಿ ನಿಮ್ಮ ಮಕ್ಕಳಿಗೂ ಹೇಳಿಕೊಡಿ. ಸೋಂಬೇರಿಗಳಾಗಿದ್ದಾಗ ಆ ಆ ಸೋಂಬೇರಿಗಳನ್ನು ಸ್ವಲ್ಪ ಒಂಚೂರು ಆಸೆ ತೋರಿಸ್ಬಿಟ್ಟು ಅವರನ್ನು ಆ ಸೋಂಬೇರಿ ತನದಿಂದ ದೂರ ಮಾಡ್ಬೋದಂತ ಅದಕ್ಕೊಂದು ಕತೆ ಇದೆ ಪಂಚತಂತ್ರದಲ್ಲಿ. ಒಬ್ಬ ಮನೆಯ ಯಜಮಾನ, ಆಲೇ ಎಂಬತ್ತೊಂಬತ್ತು ವರ್ಷ ವಯಸ್ಸು, ಡೆತ್ ಬೆಡ್ ಮೇಲಿದ್ದಾನೆ. ಅಂದರೆ ಮರಣಶಯ್ಯೆ, ಅಂದರೆ ಸಾವಿನ ಹಾಸಿಗೆ, ಇನ್ನೇನು ಸಾಯ್ತೀನಿ ಅನ್ನೋ ಅದೊಂದು ಸ್ಪಷ್ಟ ವಿಚಾರ ಅವನಿಗೆ ಗೊತ್ತಾಗಿದೆ. ಸಾವಿನ ಹಾಸಿಗೆ ಮೇಲಿದ್ದಾನೆ. ಮಕ್ಕಳು ನೋಡಿದ್ರೆ ಬಹಳ ದೊಡ್ಡ ಸೋಂಬೇರಿಗಳು, ತುಂಬ ಆಸ್ತಿ ಇದೆ, ದ್ರಾಕ್ಷಿ ಬೆಳೀತಾರವರು, ದ್ರಾಕ್ಷಿಯಲ್ಲಿ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದ ಯಾರು ಈ ಮನೆಯ ಯಜಮಾನ, ಅವನು ಕಷ್ಟಪಡ್ತಿದ್ದ, ಬಟ್ ಮಕ್ಕಳು ಸೋಂಬೇರಿಗಳಾಗ್ಬಿಟ್ಟಿದ್ರು. ಹೋಗ್ರು ಆ ದ್ರಾಕ್ಷಿ ತೋಟ ಕಳೆ ಕೀಳಿ, ಅಲ್ಲಿ ಬೇಲಿ ತೆಗೆದಾಕಿ, ಅಲ್ಲಿರೋರೆಲ್ಲ ಕ್ಲೀನ್ ಮಾಡಿ, ದ್ರಾಕ್ಷಿ ತೋಟಕ್ಕೆ ನೀರು ಹಾಯಿಸಿ, ಅಲ್ಲಿ ಮಣ್ಣು ಬ ಅಗದು ಗೊಬ್ಬರ ಹಾಕಿ ಏನೆಲ್ಲ ಮಾಡಿ ಅಂತ ಹೇಳಿದ್ರು. ಆ ಮಕ್ಕಳು ಮಾಡ್ತಾ ಇರಲಿಲ್ಲ. ಅಯ್ಯೋ ಅಪ್ಪ ಹೋಗಪ್ಪ ಅಂತ ಹೇಳ್ತಿದ್ರು. ಸರಿ, ದ್ರಾಕ್ಷಿ ಬೆಳೆ ಅವರ ಇಡೀ ಮನೆಯ ಆದಾಯದ ಮೂಲ. ನಾನು ಸತ್ತರೆ ಇನ್ನು ದ್ರಾಕ್ಷಿ ನೋಡ್ಕೊಳ್ಳೋರು ಯಾರು, ಅದನ್ನು ಅಗಿಯೋರು ಯಾರು, ಕಳೆ ಕೀಳೋರು ಯಾರು, ಹಾಳಾಗೋಗುತ್ತಲ್ಲಪ್ಪ ಅನ್ನೋ, ಸಾವಿನ ಸಮಯದಲ್ಲೂ ಸಂಸಾರ ಉದ್ಧಾರ ಆಗ್ತಾ ಇಲ್ವಲ್ಲಪ್ಪ ಅನ್ನೋ ಯೋಚನೆ. ಸರಿ ಆಯಿತು, ಸಾಯ್ತಾ ಇದ್ದಾನೆ. ಆ ಮಕ್ಕಳನ್ನ ಕರೆದು ಹೇಳ್ದ, ಐಡಿಯಾ ಮಾಡಿ ನೋಡ್ರಪ್ಪ, ನಾನು ಸಾಯ್ತಾ ಇದ್ದೀನಿ, ನಾನು ಹೊರಡ್ತಾ ಇದ್ದೀನಿ, ಆದರೆ ನಿಮ್ಗೊಂದು ವಿಚಾರ ಹೇಳಬೇಕು. ಹೇಳಪ್ಪ, ಏನಪ್ಪ? ನೋಡು ಮಕ್ಕಳೇ, ನಮ್ಮದು ದ್ರಾಕ್ಷಿ ತೋಟ ಇದೆಯಲ್ಲ, ಯಾರಿಗೂ ಹೇಳ್ಬೇಡಿ, ಆ ದ್ರಾಕ್ಷಿ ತೋಟದಲ್ಲಿ ಆಳವಾಗಿ ಅಗದು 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 ಅಲ್ಲಲ್ಲೇ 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 ಚಿನ್ನ, ಬೆಳ್ಳಿ, ಬಂಗಾರ, ಚಿನ್ನದ ನಾಣ್ಯ, ಹೀಗೆ ಒಂದಷ್ಟು ಸಂಪತ್ತನ್ನು ಅಲ್ಲಿಟ್ಟಿದ್ದೀನಿ. ನೀವು ತುಂಬ ಚೆನ್ನಾಗಿ ತೋಟವನ್ನು ಅಗದು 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 ನೋಡಿದ್ರೆ ಆ ಸಂಪತ್ತು, ಆ ನಿಧಿ ನಿಮಗೆ ಸಿಗುತ್ತೆ. ಹಾಗಾಗಿ ಯಾರಿಗೂ ಹೇಳ್ಬಿಟ್ರಪ್ಪ, ನೀವೇ ಅದನ್ನು ತಗೊಂಡು ಸುಖವಾಗಿರಿ ಅಂತ ಹೇಳಿಬಿಟ್ಟು ಸತ್ತು ಹೋದ.
ತಂದೆ ಸತ್ತು ಹೋದ್ನಲ್ಲ ಅನ್ನೋ ನೋವು ಒಂದು ಕಡೆ, ಹೋಗೋಕ್ಕಿಂತ ಮುಂಚೆ ಅಂತಹ ಗುಡ್ ನ್ಯೂಸ್ ಕೊಟ್ಟೋದ್ನಪ್ಪ ಈತ, ಅದೊಂದು ಕಡೆ ಸಂತೋಷ. ಚಿನ್ನ ನಿಧಿ ಸಿಗುತ್ತೆ, ಜೀವನ ಪೂರ್ತಿ ಕೂತ್ಕೊಂಡು ತಿನ್ಬೋದು. ಸರಿ ಆಯಿತು, ತಂದೆಯ ಅಂತ್ಯಕ್ರಿಯೆ ಮಾಡಿ ದ್ರಾಕ್ಷಿ ತೋಟಕ್ಕೆ ಹೋದರು. ಯಾವತ್ತೂ ಗುದ್ಲಿ ಆರೆಕೋಲು ಇದು ಯಾವುದನ್ನು ಕೈಲಿ ತೆಗೆದುಕೊಳ್ಳದ ಇವರು ರಾತ್ರೋರಾತ್ರಿ, ಯಾರಿಗೂ ಗೊತ್ತಾಗಬಾರ್ದು ಅಂತ ರಾತ್ರೋರಾತ್ರಿ ಗುದ್ಲಿ ಜೆ ಸಿ ಬಿ ಎಲ್ಲ ತಗೊಂಡು ಇವರೇ ಅಗಿಯೋಕೆ ಹೋದ್ರು. ಇನ್ನು ಬೇರೆ ಯಾರಿಗೂ ಹೇಳಿದ್ರು ಗೊತ್ತಾಗ್ಬಿಡುತ್ತಲ್ಲ ಅಂತ ಅಗದ್ರು ಅಗದ್ರು ಅಗದ್ರು. ಯಾವ ಮಟ್ಟಿಗೆ ಅಗದ್ರು ಅಂದರೆ ಆ ತೋಟ ಎಲ್ಲ ಕಳೆ ಹತ್ತಿ ಬೇಡದಿರೋ ಬೇಲಿಗಳೆಲ್ಲ ತುಂಬಿ ತುಳುಕ್ತಾ ಇದ್ದು. ಆ ಅಪ್ಪ ಹೇಳಿದ್ದಾನೆ ನಿಧಿ ಇದೆಯಂತೆ ಅನ್ನೋ ಕಾರಣಕ್ಕೆ ತುಂಬ ಆಗದ ಬಿಸಾಕ್ಬಿಟ್ರು. ಬೆಳಗ್ಗೆ ಅಷ್ಟೊತ್ತಿಗೆ ಎಷ್ಟು ಆಗುದ್ರು ಅಂದರೆ ನಿಧಿಯಂತೂ ಸಿಗಲಿಲ್ಲ. ಆದರೆ ಆ ವರ್ಷ ಮತ್ತು ಮುಂದಿನ ವರ್ಷ ದ್ರಾಕ್ಷಿ ಬೆಳೆ ಏನು ಅದ್ಭುತವಾಗಿ ಬಂತು ಅಂದರೆ ಕೋಟಿ ಕೋಟಿ ಹಣ ಆ ಮಕ್ಕಳ ಕೈ ಸೇರಿತು. ಕತೆ ಇಲ್ಲಿಗೆ ಮುಗೀತು. ಹೋಗ್ರೋ ಆ ಬೇಲಿ ಕಿತ್ತಾಕ ಹೋಗ್ರೋ, ಆ ದ್ರಾಕ್ಷಿ ತೋಟದಲ್ಲಿರೋ ಕಳೆ ಕಿತ್ತಾಕ ಹೋಗ್ರೋ ಅಂದರೆ ಒಬ್ಬರು ಹೋಗ್ತಿರ್ಲಿಲ್ಲ. ನೋಡ್ರಪ್ಪ, ನಾನು ಸಾಯ್ತಾ ಇದ್ದೀನಿ ಕಣ್ರಯ್ಯ, ನಾನಲ್ಲಿ ನಮ್ಮ ದ್ರಾಕ್ಷಿ ತೋಟ ತೋಟ ಇದೆಯಲ್ಲಪ್ಪ, ಅಲ್ಲಿ ಈ ಚಿನ್ನ ಬೆಳ್ಳಿ ಚಿನ್ನದ ನಾಣ್ಯ ಇವೆಲ್ಲ ಮುಚ್ಚಿಕ್ಬಿಟ್ಟಿದ್ದೀನಿ, ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಹೇಳಬೇಕು ಅನ್ನಿಸ್ತು, ಅವನ್ನ ತಗೊಂಡು ನೀವು ಸಂತೋಷವಾಗಿರ್ರಪ್ಪ ಅಂತ ಹೇಳಿ ನೋಡಿ ಕಡೆ ಸಮಯ ಸಾಯ್ಬೇಕಾದ್ರೂ ಒಂದು ಸುಳ್ಳು ಹೇಳಿ ಸತ್ತ. ಬಟ್ ಆ ಸುಳ್ಳು ಆ ಮಕ್ಳಿಗೆ ಒಳ್ಳೇದೇ ಆಗಿತ್ತು. ಏನಾಗದಿದ್ದೇ ಆಗದಿದ್ದು, ನಿಧಿ ಅಂತೂ ಸಿಗಲಿಲ್ಲ. ಆದರೆ ಆ ತೋಟ ಫಲವತ್ತವಾಗಿ ಬೆಳೆ ಬೆಳೀಕ್ ಶುರುವಾಯಿತು. ದ್ರಾಕ್ಷಿ ಬೆಳೆ ಅದ್ಭುತವಾಗಿ ಬೆಳೀತು. ಯಾಕಂದ್ರೆ ಅಗದಿದ್ರಲ್ಲ, ಎಲ್ಲ ಚೆನ್ನಾಗಿ ಅಗದಿದ್ರು. ಆಮೇಲೆ ನೀರು ಬಿಟ್ಟರು. ಹಿಂಗೆ ನಾನಾ ಕಾರಣಗಳಿಂದ ಬೆಳೆ ಚೆನ್ನಾಗಿ ಬಂತು. ಅದರಿಂದ ಒಳ್ಳೆ ದುಡ್ಡು ಕೂಡ ಬಂತು. ನೋಡಿ, ಸೋಂಬೇರಿಗಳಾಗಿದ್ದ ಮಕ್ಕಳಿಗೆ ಎಷ್ಟು ಒಡೆದು ಬಡ್ದು ಹೇಳಿದ್ರು ಸರಿ ಹೋಗದೆ ಇರೋರು ಒಂದು ನಿಧಿ ಆಸೆ ತೋರಿಸಿ ಬದಲಾಯಿಸ್ಬಿಟ್ರಲ್ಲ. ಅದಾದ ಮೇಲೂ ಅವ್ರು ಹಂಗೆ ತೋಟ ನೋಡ್ಕೊಂಡ್ರ ಸಹ ಹೌದು, ಯಾಕಂದರೆ ಲಾಭ ಬಂತಲ್ಲ, ಇಲ್ಲಿವರೆಗೂ ಲಾಭ ಬರ್ತಿತ್ತು. ಬಟ್ ಮಕ್ಳ ಕೈಗೆ ಅದು ಹೋಗ್ತಿರ್ಲಿಲ್ಲ. ಬಿಡು ನಮ್ಮಪ್ಪ ಎಲ್ಲ ನೋಡ್ಕೊಳ್ತಾನೆ ಅಂತ ಸೋಂಬೇರಿ ತಂದಲ್ಲಿದ್ದರು. ಬಟ್ ಈಗ ಅಪ್ಪ ಇಲ್ಲ, ಅದು ಎಷ್ಟೇ ಕೋಟಿ ಬಂದರೂ ಇವ್ರ ಕೈಗೆ ಬರ್ತಾ ಇದೆ. ಹಣ ನೋಡಿದ ಮೇಲೆ ಓ ಈ ದ್ರಾಕ್ಷಿಯಲ್ಲಿ ಇಷ್ಟೊಂದು ಹಣ ಇದೆಯಾ ಅಂತ ಅವರೇ ಗುದ್ಲಿ ತಗೊಂಡು ತೋಟ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು. ಈಗ ಸರಿ ಕತೆ ಕೇಳ್ಬಿಟ್ಟು ನಮ್ಮ ಮಕ್ಳಿಗೆ ನಾವೇನಾದರೂ ಹೋಗ್ರಪ್ಪ ಅಲ್ಲಿ ನಿಧಿ ಇದೆ ಆಗಿರಿ ಅಂತಂದರೆ, ನೀನೇ ಆಗಿ ಸಿಕ್ಕಿರ್ ನನ್ನನ್ನು ಕರಿ, ನಾನು ಲಗೇಜ್ ಆಟೋ ತಗೊಂಡು ಬರ್ತೀನಿ, ಲಗೇಜ್ ಆಟೋ ತಗೊಂಡು ಬರ್ತೀನಿ. ನಿಧಿ ಅಂತಲ್ಲ ಕೋಟಿ ಐತಿ ಅಂದರು ಬೆಡ್ಶೀಟ್ ಬಿತ್ತು, ಬೇ ಬೆಡ್ಶೀಟ್ ಎತ್ತಾಕಿ ಆಚೆ ಹೋಗೋನಲ್ಲ, ಯಾವಾಗಲೂ ಸೋಂಬೇರಿ ಥರ ಮಲಗಿರೋನು ಅಂತ.
ಸರಿ, ಈ ಕತೆ ಪ್ರಾಕ್ಟಿಕಲಾಗಿ ವರ್ಕ್ ಆಗುತ್ತಾ ಅಂತ ಕೇಳ್ಬೋದು. ಬಟ್ ಸ್ಟಿಲ್ ನಾನು ಹೇಳೋದು, ಚಿಕ್ಕ ಪುಟ್ಟ ಆಸೆ ತೋರಿಸೋದ್ರಿಂದ ಮಕ್ಕಳನ್ನು ನೀವು ಸನ್ಮಾರ್ಗದಲ್ಲಿ ಅಥವಾ ಒಳ್ಳೆಯ ಕೆಲಸಗಳನ್ನು ಅವರಿಂದ ತೆಗಿಬೋದು. ನೋಡಪ್ಪ, ನಾನು ಚಾಕ್ಲೇಟ್ ಕೊಡ್ತೀನಿ, ಹೋಗು, ಆ ತಾತ ಇದ್ದಾರಲ್ಲ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂದರೆ ಆ ಮಗುವಿಗೆ ಆಶೀರ್ವಾದ ತಗೊಳ್ಳೋ ಆಸಕ್ತಿ ಇಲ್ಲದೆ ಇರ್ಬೋದು, ಚಾಕ್ಲೇಟ್ಗೋಸ್ಕರ ಮಾಡಿದ್ದು ಹೌದಲ್ಲ. ಇಲ್ಲಿ ಹಂಗೆ ಆಗಿದ್ದು. ದ್ರಾಕ್ಷಿ ಬೆಳೆ ಅಥವಾ ದ್ರಾಕ್ಷಿ ತೋಟವನ್ನು ಫಲವತ್ತವಾಗಿಡಬೇಕು ಅಂತ ಏನಾಗಿರಲಿಲ್ಲ, ನಿಧಿಯ ಆಸೆಗೋಸ್ಕರ ಇಟ್ಟರು. ಹಾಗೆ ಮಕ್ಕಳನ್ನು ಸರಿದಾರಿಗೆ ತರೋ ಸಮಯದಲ್ಲಿ ಅವ್ರದೇ ದಾರಿಯಲ್ಲಿ ಹೋಗಿ ಅವ್ರಿಗೇನೋ ಆಸೆ ತೋರಿಸಿ ಆನಂತರ ಅವರು ನಿಮ್ಮ ದಾರಿಗೆ ತಗೊಳ್ಬೇಕು. ಸುಮ್ಮನೆ ಏನೂ ಇಲ್ಲದೇ ಚಚ್ಬಿಡ್ತೀನಿ, ಹೊಡೆದು ಬಿಡ್ತೀನಿ, ಕೊಟ್ಬಿಡ್ತೀನಿ ಅಂದ್ಕೊಂಡು ನೀವು ಅವರನ್ನು ಸರಿದಾರಿ ತರ್ತೀನಿ ಅಂದರೆ ಅದು ಸುಳ್ಳು. ಹ್ಞೂ ಅರ್ಥ ಆಯ್ತಲ್ಲ? ಹಾಗಾಗಿ ಸೋಂಬೇರಿಯಾದಂಥವರನ್ನು ಕೂಡ ಊತಿಟ್ಟ ನಿಧಿ ಏನು ಕೆಲಸ ಮಾಡ್ತು ನೋಡಿ. ಹ್ಞೂ ನಿಮ್ಮಲ್ಲೂ ಸೋಂಬೇರಿಗಳಿದ್ದಾರಾ? ಒಬ್ಬ ವಿದ್ಯಾರ್ಥಿಯಾಗಿ ನಿಮ್ಮ ಮಗ ತುಂಬ ಸೋಂಬೇರಿಯಾಗಿದ್ದಾನೆ, ಓದ್ತಾ ಇಲ್ಲ. ಮಗ, ನೀನು ಪಾಸಾದರೆ ನಿನಗೆ ನಾನು ದೊಡ್ಡ ಬೈಕ್ ತಂದು ಕೊಡ್ತೀನಿ. ಮಗ, ನೀನು ಪಾಸಾದರೆ ನಿನಗೆ ನಾನು ಇನ್ನೇನೋ ಇನ್ನೇನೋ ಒಂದು ಗಿಫ್ಟ್, ಒಂದು ಆಸೆ ತೋರಿಸೋದು. ಇಡೀ ಕಬಡ್ಡಿ ಟೂರ್ನಿಮೆಂಟ್ಗಳು, ವಿಶ್ವಕಪ್ ಟೂರ್ನಿಮೆಂಟ್ಗಳು ಏನೆಲ್ಲ ನಡೀತಾವಲ್ಲ, ಅವೆಲ್ಲ ಪ್ರಶಸ್ತಿ ಆಸೆಗೆ ಒಂದು ಏನೋ ಆಸೆ ಇರೋದ್ರಿಂದಲೇ ಎಲ್ಲ ಒದ್ದಾಡ್ತಿದ್ದಾರೆ. ಅದೇನೂ ಇಲ್ಲ ಅಂದರೆ ಯಾಕೆ ಒದ್ದಾಡಬೇಕು? ಅದಕ್ಕೆ ಒಂದು ಆಸೆ ತೋರಿಸಿದೆ ಮನುಷ್ಯ. ಅದು ಭಗವಂತನೂ ಅಷ್ಟೇ ಮುಕ್ತಿ. ಏ ನೀವು ನನ್ನನ್ನು ಬಂದು ಸೇರ್ಬೋದು ಕಣಪ್ಪ, ನೀವು ಹಿಂಗೆ ಹಿಂಗೆ ಬದುಕಿದ್ರೆ, ಇಂದ್ರಿಯ ನಿಗ್ರ ನಿಗ್ರಹ ಮಾಡಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡು ಯಾರನ್ನೂ ನಿಂದಿಸದೆ, ನೋಯಿಸದೆ, ಯಾರನ್ನೂ ತೊಂದರೆ ಕೊಡದೆ ಇದೇ ರೀತಿಯಲ್ಲಿ ಭಗವಂತನ ಸ್ಮರಿಸುತ್ತಾ ಈ ಕರ್ಮಗಳನ್ನು ನಿಸ್ವಾರ್ಥವಾಗಿ ನಿಷ್ಕಾಮ ಕರ್ಮದ ಭಾವನೆಯಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನೀವು ಕೆಲಸವನ್ನು ಮಾಡಿಕೊಂಡು ದೇವರನ್ನು, ಪ್ರಕೃತಿಯನ್ನು, ಈಶ್ವರನನ್ನು ನಂಬಿಕೊಂಡು ಪರೋಪಕಾರದ ಬುದ್ಧಿ ತೋರಿಸಿಕೊಂಡು ಪುಣ್ಯ ಸಂಪಾದನೆ ಮಾಡಿಕೊಂಡು ಬಂದರೆ ಸಾವಿನ ನಂತರ ನೀವು ನನ್ನ ಭಗವದ್ಧಾಮಕ್ಕೆ ಅಂದರೆ ನನ್ನನ್ನು ಬಂದು ಸೇರಬಹುದು ಅನ್ನೋ ಆಸೆ ತೋರಿಸಿರೋದಕ್ಕೆ ನಮ್ಮ ಸನ್ಯಾಸಿಗಳು, ಸಾಧುಗಳು, ಆಧ್ಯಾತ್ಮ ಪುರುಷರೆಲ್ಲ ಓಡ್ದವ್ರು ಆ ಕಡೆ. ಏನೋ ಹೇಳದೆ ಸುಮ್ಮನೆ ಮಾಡಿ ಅಂದ್ಬಿಟ್ಟಿದ್ರೆ ಯಾರು ಮಾಡ್ತಿದ್ರು? ಫಲದ ಅಂದರೆ ಒಂದು ಅಂತಿಮವಾಗಿ ನಮ್ಗೆ ಅದರಿಂದ ಏನು ಸಿಗುತ್ತೆ ಅನ್ನೋದೇ ಗೊತ್ತಿಲ್ಲ ಅಂದರೆ ನಾನು ಆ ಕಡೆ ಪ್ರಯತ್ನ ಪಡಲ್ಲ. ಭಗವಂತ ಕೂಡ ಆಧ್ಯಾತ್ಮಿಕ ಪುರುಷರಿಗೂ ಕೂಡ ಆಸೆ ತೋರಿಸಿದ್ದಾನೆ, ನೀವು ನನ್ನನ್ನು ಬಂದು ಸೇರಬಹುದ್ರಪ್ಪ. ಅಯ್ಯೋ ಹೌದಾ, ಭಗವಂತನನ್ನು ಹೋಗಿ ಸೇರ್ತೀನ, ಹಂಗಾರೆ ನಾನು ಯಾವುದು ಏನು ಬೇಕಾದರೂ ತ್ಯಾಗ ಮಾಡಲಿಕ್ಕೆ ತಯಾರಿದ್ದೀನಿ ಅಂತ ನಾನು ಆಧ್ಯಾತ್ಮಿಕ ಪುರುಷ. ಹಾಗೆ ಆಸೆ ತೋರಿಸುವ ಅಥವಾ ಕೆಲವು ಚಿಕ್ಕ ಪುಟ್ಟ ಅವರಿಗೆ ಅವರ ಆಸೆಗಳನ್ನು ತೋರಿಸಿ ಅವರನ್ನು ಹೊರಗಡೆಯಿಂದ ತರ್ಬೋದು ಅಥವಾ ಅದರಿಂದ ಹೊರಗಡೆ ತರಬೇಕು ಅಂತ. ಇದು ಒಂದು. ಇನ್ನೊಂದು ಪಂಚತಂತ್ರದ ಕಥೆ ಅದು. ಇನ್ನೊಂದು ಕಥೆ ಇದೆ. ಈಗ ಪ್ರತಿ ಪಂಚತಂತ್ರ ಕಥೆಗಳು ಹೇಳಿ ಆದಮೇಲೆ ಅದರ ಅದರಿಂದ ನಾವು ಕಲಿಯಬಹುದಾದ ಸಂದೇಶದ ಬಗ್ಗೆನೂ ಹೇಳ್ತಾ ಇದ್ದೀನಿ. ನೀವು ಅದನ್ನು ಕಥೆಯನ್ನು ಹೇಳಿ ಮಕ್ಕಳಿಗೆ ನೀವು ಆ ಸಂದೇಶವನ್ನು ಹೇಳಬೇಕು.